ನಮ್ಮ ನವೀನ್ ಶಂಕರ್ ಅವರು ಕೂಡ ಆ್ಯಕ್ಟ್ ಮಾಡಿದ್ದಾರೆ ಇಲ್ಲಿ. ಎಲ್ಲರೂ ನೋಡಿ, ಸಖತ್ತಾಗಿದೆ ಮೂವಿ ಮಾತ್ರ. ರವಿ ಬಸ್ರೂರ್ ಸರ್ಗಂತೂ ಒಂದು ಹ್ಯಾಟ್ಸಪ್, ಯಾಕಂದರೆ BGM ಸಖತ್ತಾಗಿ ಮಾಡಿದರೆ, BGM sound ಕೇಳಿದರೆ ಕಳೆದೋಗ್ತೀರ, ಅಷ್ಟೊಂದು ಚೆನ್ನಾಗಿದೆ, ಹೆವಿ ಆಗಿದೆ, ಮಸ್ತ್ ಐತಿ.
ಕನ್ನಡದವರೇ ಭಾಳ ಜನ ಇರೋದ್ರಿಂದ ಸಿನಿಮಾಕ್ಕೆ ದೊಡ್ಡ ಫ್ರೇಮ್.
ಎಲ್ಲರೂ ಬಂದು ನೋಡ್ರಿ, ಅವನವನ್ ಅಗದಿ ಗಿಚ್ಚೈತಿ, ಬಂದು ನೋಡ್ರಿ, ಥಿಯೇಟ್ರದಾಗ ನೋಡ್ರಿ ಎಲ್ಲರೂ, ಯಾರು ಪೈರಸಿ ಮಾಡಬೇಡಿ, ಅಷ್ಟೇ ಚೆನ್ನಾಗಿದೆ,
ನೋಡ್ರಿ, ಥಿಯೇಟ್ರ್ನ್ಯಾಗ ನೋಡ್ರಿ.
ನಾವೇನು ಇನ್ನೊಂದೇನು ಗೊತ್ತಾ, ಈ ಫಿಲಮಲ್ಲಿ ಮೇನ್ ಅಂದರೆ ನಮ್ಮ ಊರಿನವರು, ಆದಾಪುರದವರು, ಶಿವನಗೌಡ್ರ ಮಗ ನವೀನ್ ಶಂಕರ್ ಅಂತೇಳಿ ಒಂದು ಸಣ್ಣ ಪುಟ್ಟ ಗ್ರಾಮ, ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನಲ್ಲಿ ಹುಟ್ಟಿತಕ್ಕಂಥ ಒಬ್ಬ ಸಣ್ಣ ಪುಟ್ಟದ ಗ್ರಾಮದವರು ಅವರು ನವೀನ್ ಶಂಕರ್ ಅಂತೇಳಿ. ಅವ್ರಿಗೆ ವಿಲನ್ ಪಾರ್ಟ್ ಕೊಟ್ಟಿದ್ದಾರೆ. ನಮಗದು ಅವ್ರನ್ನ ನೋಡೋಕ್ಕಂತ ತುಂಬ ನಮ್ಗೆ ಕಷ್ಟ, ನಮಗೇನೋ ಖುಷಿ ಅನಿಸುತ್ತೆ, ತುಂಬ ಖುಷಿ ಅನಿಸುತ್ತೆ. ಯಾಕಪ್ಪ ನಾವೆಲ್ಲ ರಜೆ ಹಾಕ್ಬಿಟ್ಟು ಯಾಕೆ ಬಂದಿದ್ದೀವಿ ಅಂದರೆ ತುಂಬ ಖುಷಿ ಆಗುತ್ತೆ. ಏನೋ ಒಂದು ನಮಗೂ ಅವ್ರಿಗೆ ಚಾನ್ಸ್ ಕೊಟ್ಟಿದ್ದಾರೆ, ನಮ್ಮೂರನವ್ರಿಗೆ ನಮ್ಮೂರವರು ಅನ್ನೋದು ನಮಗೂ ಒಂದು ಇದಿರುತ್ತೆ. ಅದೇ ರೀತಿಯಾಗಿ ಉತ್ತರ ಕರ್ನಾಟಕ ಜನರು ಎಲ್ಲರೂ ದಯವಿಟ್ಟು ಈ ಫಿಲಮನ್ನು ನೋಡಿ, ಈ ಫಿಲಮರಿಗೆ ಅದೇ ಹಾರೈಸಿ. ಹಾಗೆ ಅದೇ ರೀತಿಯಾಗಿ ಒಂಬಳೆ ಫಿಲಮ್ಸ್ ಅವ್ರಿಗೆ ಹ್ಯಾಟ್ಸಪ್ಪು. ಯಾಕಪ್ಪ ಅಂದ್ರೆ ಅವ್ರು ಈ ಥರ ಫಿಲಮ್ ಕೊಡೋದೇ ಕಂಟಿನ್ಯೂಯನ್ಸ್ ಆಗಿ ಇದೇ ಥರ ಕೊಡೋದು. ಪ್ರಶಾಂತ್ ನೀಲ್ ಅಂದರೆ ಅವ್ರದ್ದೊಂದು ತಲೆ ಅಂದರೆ ತಲೆ, ಅವ್ರದ್ದು ಈ ಕಡೆ ಈಗ ಈಗ ಈ ಥರ ತಲೆ ಅಲ್ಲ ಅವ್ರದ್ದು, ಅವ್ರದ್ದು ಮೈಂಡ್ ಸೆಟ್ಟೇ ಚೇಂಜ್. KGF ಕೊಟ್ಟರು, KGF 2 ಕೊಟ್ಟರು, ತಿರ್ಗಾ ಇದನ್ನು ಕೊಟ್ಟಿದ್ದಾರೆ. ನೋಡೋಣ ನೆಕ್ಸ್ಟ್ ಇನ್ನೂ ಯಾವ ಥರ ಕೊಡ್ತಾರೆ. ಸೆಕೆಂಡ್ ಪಾರ್ಟಲ್ಲಿ ನಾವು ಕಾದು ನೋಡಾಕ್ತೀವಿ, ಸೆಕೆಂಡ್ ಪಾರ್ಟಲ್ಲಿ ಏನು ಬರುತ್ತೆ. ಇವಾಗ ನಮಗೆ ತುಂಬ ಖುಷಿ ಆಗ್ತಾಯಿದೆ, ಭಾಳ ಖುಷಿಯಾಗಿದೆ. ಈ ಫಿಲಮ್ ಚೆನ್ನಾಗಿದೆ. ಅವ್ರಿಗೂ ಪ್ರಭಾಸ್ ಅವರು ಇನ್ನೂ ಲೆಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಇಷ್ಟಪಡ್ತೀನಿ. ಅವ್ರು ಇವಾಗ ಆಲ್ರೆಡಿ ಬಾಹುಬಲಿ ಆದಮೇಲೆ ಫ್ಲಾಪ್ ಆಗಿದ್ದರು, ಬಟ್ ಇವಾಗ ಈ ಫಿಲಮಿಂದ ಅವರು ಹೈ ಹೋಗಿಲಿ. ಅವ್ರು KGF ನಮ್ಮ ಯಶ್ ಅವ್ರು ಯಾವ ಥರ ಇದೆ, ನಮ್ಮ ಇಂಡಸ್ಟ್ರಿ ಅವರು, ಕನ್ನಡ ಇಂಡಸ್ಟ್ರಿಯಲ್ಲಿ ನಮ್ಮ rocking star Yash my boss ಅವ್ರು ಯಾವ ಥರ ಇದ್ದಾರೆ, ಇವು ಅದೇ ರೇಂಜ್ಗೆ ಇವರು ಆಗಲಿ ಅಂತ ಇಷ್ಟಪಡ್ತೀನಿ. ಎಲ್ಲರಿಗೆ ಧನ್ಯವಾದಗಳು. ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ಫ್ರೆಂಡ್ಸ್ ಸ್ಟೋರಿ ಚೆನ್ನಾಗಿದೆ.
ಸರ್ ಕ್ಲೈಮ್ಯಾಕ್ಸ್ ಈ ಥರ ಕ್ಲೈಮ್ಯಾಕ್ಸು ಇಂಡಸ್ಟ್ರಿಯಲ್ಲಿ ತುಂಬ
ಏನು ಉಗ್ರಮ್ ಗಿಗ್ರಮ್ ಏನು ಲಿಂಕ್ ಇಲ್ಲ, ಒಂದು ಬೇರೆ ಥರನೇ ಇದೆ.
ಹಾಲಿವುಡ್ ರೇಂಜಿಗಿದೆ ಸರ್. ಹಾಲಿವುಡ್ ರೇಂಜಿಗೆ ಇರೋದಂತೂ ಪಕ್ಕ.
ಪಕ್ಕ ಪಕ್ಕ
ನೀವೇನು ಎಕ್ಸ್ಪೆಕ್ಟ್ ಮಾಡ್ತಿರಲ್ಲ ಅದಕ್ಕಿಂತ ಜಾಸ್ತಿ ಚೆನ್ನಾಗಿದೆ. ಬಂದುಬಿಟ್ಟು ನೋಡಿ, ಎಲ್ಲ ಚೆನ್ನಾಗಿದೆ.
ನೋಡಿ.
ಎಲ್ಲ ಎಲಿಮಿನೇಷನ್ನು ಆಯ್ತು, ಎಲಿಮಿನೇಟ್ ಅದು ಏನಂತಾರೆ ಅದೆಲ್ಲ ಸಖತ್ತಾಗಿದೆ. ಬನ್ನಿ ಎಲ್ಲರೂ ನೋಡಿ. ಬ್ಯಾಕ್ಗ್ರೌಂಡ್ ಸ್ಕೋರ್ ಆಯಿತು, ಆಮೇಲೆ ಮ್ಯೂಸಿಕ್ ಅಂತೂ ಕಳೆದೋಗ್ತೀರ, BGM ಅಂತೂ ಎಲ್ಲ ಕಳೆದೋಗ್ತೀರ, ಅಷ್ಟು ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಮಾತ್ರ ಬೆಂಕಿ, ನಮ್ಮ ಉತ್ತರ ಕನ್ನಡದಾಗ ಹೇಳ್ತೀನಿ, ಮಸ್ತ್ ಐತಿ ಕ್ಲೈಮ್ಯಾಕ್ಸ್ ಮಾತ್ರ. ಎಲ್ಲರೂ ಬಂದು ನೋಡಿ. ಯಾರ್ಯಾರ ಸ್ನೇಹಿತ, ಯಾರ್ಯಾರ ಸ್ನೇಹಕ್ಕಾಗಿ ನಿಯತ್ತಾಗಿರ್ಬೇಕು ಅವ್ರು ಬಂದು ಈ ಫಿಲ್ಮ್ ನೋಡ್ರಿ, ಕಲ್ಕೋರಿ, ಚೆನ್ನಾಗಿದೆ ಫಿಲ್ಮು.
ಈ ಫಿಲಮ್ ನೋಡ್ಬಿಟ್ಟು ಕಲ್ಕೋರೆ ಅಂತ ಹೇಳಕ್ಕೆ ಇಷ್ಟಪಡೋದು.
ಓಕೆ,
ಫಸ್ಟ್ ಹಾಫ್ ಏನೋ ಉಗ್ರಮ್ ಥರ ಬರುತ್ತೆ, ಬಟ್ ಸೆಕೆಂಡ್ ಹಾಫ್ ಏನೋ ಸ್ಟೋರಿ ಡಿಫ್ರೆಂಟಾಗೇ ಇಟ್ಟಿದ್ದಾರೆ.
ಉಗ್ರಂ ಥರ ಅನ್ನೋಕ್ಕೇನು ಪ್ರಶಾಂತ್ ನೀಲ್ ಸರ್ ಅವರೇ ಮಾಡಿರೋ ಫಿಲ್ಮು ಇದು.
ಕ್ಲೈಮ್ಯಾಕ್ಸ್ ನೋಡಿದರೆ, ಪಾರ್ಟ್ 2 ನೋಡಿದರೆ ಇದು ಒಂದು ಬೇರೆ ಥರನೇ ಫಿಲ್ಮ್ ತೊಗೊಂಡೋಗಿದ್ದಾರೆ.
ಸ್ವಲ್ಪ ನೆಕ್ಸ್ಟ್ ಲೆವೆಲ್ ಎಲ್ಲ ಇಡೀ ಭಾರತಕ್ಕೆ ತೋರಿಸುವ ರೀತಿಯಾಗಿ ಅದೇ ಉಗ್ರಂನ ಶೈಲಿ ಅಲ್ಲಿದೆ, ಬಟ್ ಇದು ಚೇಂಜ್ ಇದೆ, ಡಿಫ್ರೆಂಟ್ ಆಗಿದೆ.
ಸ್ಟಾರ್ಟಿಂಗ್ ಏನೋ ಬಂದಿದೆ, ಉಗ್ರಮ್ ಥರ ಬಂದಿದೆ, ಬಟ್ ಎಂಟರ್ಟೈನ್ಮೆಂಟಾಗೇ ಇದೆ ಎಲ್ಲ.
ಉಗ್ರಂ ಶೈಲಿ ಬಂತು, ಹಾಗೂ ಉಗ್ರಂ ಒಂದು, ಮತ್ತು KGF
ದೊಡ್ಡ ಬಜೆಟಲ್ಲಿ ದೊಡ್ಡ ಸ್ಕೇಲಲ್ಲಿ ಒಂದು ದೊಡ್ಡ ಇಂಡಸ್ಟ್ರಿ ಹಿಟ್ಟಾಗಿ ಹೊರಹೊಮ್ಮುತ್ತೆ.
ಅದೇನಿದೆಯಲ್ಲ ಅದೇ ದರ್ಶನ್ ಸರ್ ಅವ್ರದ್ದು ಇದಕ್ಕಿಂತ ಹೈ ಫಟ್ಟಾಗಿ ಬರಲಿ ಅಂತ ಇಷ್ಟಪಡ್ತೀವಿ. ಯಾಕಪ್ಪ ಅಂದ್ರೆ ನಮ್ಮ ಇಂಡಸ್ಟ್ರಿ ಅವರು, ಇವರು ನಮ್ಮ ಕನ್ನಡದವರು, ನಾವು ಕನ್ನಡದವರು, ಅವರು ಕನ್ನಡದವರು. ನಮ್ಮ ಇಂಡಸ್ಟ್ರಿ ಫಸ್ಟ್ ಬೆಳ್ಸೋಣ.
ಬಾಕ್ಸ್ ಆಫೀಸ್ ಸುಲ್ತಾನ
ಡಿ ಬಾಸ್, ಬಾಸ್ ಅಂದರೆ ಡಿ ಬಾಸ್ ಅವ್ರು ನಮ್ಮ ಬರಲಿ, ಮುಂದೆ ನೋಡೋಣ.
ಬಾಸ್ ಅದೇ ರೀತಿ ಯಶ್ ಬಾಸ್, ಇವರು ಡಿ ಬಾಸ್, ಇವರು ಡಿ ಬಾಸ್ ಫ್ಯಾನ್ಸ್, ಎಲ್ಲರೂ ಫ್ಯಾನ್ಸ್ ಒಂದಾದೀವಿ.
ಇರಲಿ, ಅದೇನು ಫ್ಯಾನ್ಸಿ, ನಾವೆಲ್ಲ ಫ್ಯಾನ್ಸರ್ ಇದ್ದೀವಿ.
ಇದೇ
ನಾನು ಯಶ್ ಬಾಸ್ ಫ್ಯಾನ್ಸ್ ಇದ್ದೀನಿ, ನೀವು ಡಿ ಬಾಸ್ ಫ್ಯಾನ್ಸ್ ಇದ್ದಾರೆ, ಇವರು
ಡಿ ಫ್ಯಾನ್ಸ್ ಎಲ್ಲ ಬಾಸ್
ಸುದೀಪ್ ಅವ್ರ ಫ್ಯಾನ್ಸ್ ಇದ್ದೀವಿ.
ಶಿವರಾಜ್ ಕುಮಾರ್ ಫ್ಯಾನ್ಸ್, ಅಪ್ಪು ಫ್ಯಾನ್ಸ್ ಇದ್ದಾರೆ. ಅವೆಲ್ಲರೂ ಒಂದೇ, ನಮ್ಮ ಕನ್ನಡ ಇಂಡಸ್ಟ್ರಿ ಅಲ್ವಾ, ನಮ್ಮ ಇಂಡಸ್ಟ್ರಿಯಲ್ಲಿ ನಾವೆಲ್ಲ ಒಂದಾಗಿರೋಣ ಅಷ್ಟೇ.
ಫ್ಯಾನ್ಸ್ ಬರ ಬಿಟ್ಟಾಕಣ ಅಷ್ಟೇ.
ನಮಸ್ಕಾರ, thank you.
Okay, thank you.
TV12 kannada, ಇದು ಕನ್ನಡಿಗರ ಧ್ವನಿ.